ಓಕೆ ಅಂತ. ಸರ್, ಈಗ 4 ರೂಪಾಯಿ ಹೆಚ್ಚಳ ಮಾಡ್ತಾ ಇದ್ರಲ್ಲ ಹಾಲ್ದು, ಅದು ನೇರವಾಗಿ ರೈತರಿಗೆ ಕೊಡ್ತಾ ಇದೀವಿ, ಒಕ್ಕೂಟಕ್ಕೆ ಬಳಸ್ಕೊತಾ ಇಲ್ಲ ಅಂತ ಸರ್ಕಾರ ಹೇಳ್ತಾ ಇರ್ತಕ್ಕಂಥದ್ದು. ನೀವು ಏನು ಸ್ವಾಗತಿಸ್ತೀರಾ ಇದನ್ನ? ಏನು ಹೆಂಗೆ?
ಸುಳ್ಳು ಸರ್ ಎಲ್ಲ. ಅವ್ರು ಹಿಂದಿಂದನೇ ಎಲ್ಲ ಅದು ರೈತರಿಗೆ ಕೊಟ್ಕೊ ಬರ್ತಾ ಇದ್ದೀವಿ ಅಂತ ಯಾವುದೂ ಕೊಟ್ಟಿಲ್ಲ. 2 ರೂಪಾಯಿ ಮಾಡಿದರೆ 1 ರೂಪಾಯಿ ರೈತರು ಕೊಟ್ಟಿದ್ದಾರೆ, ಇನ್ನೊಂದು ರೂಪಾಯಿ ಒಕ್ಕೂಟಕ್ಕೆ. 3 ರೂಪಾಯಿ ಮಾಡಿದಾಗ ಮಾತ್ರ 1 ರೂಪಾಯಿ ಕೊಟ್ಟವ್ರೆ, ಇನ್ನು 2 ರೂಪಾಯಿ ಅವರೇ ಉಪಯೋಗಿಸ್ಕೊಂಡವ್ರೆ. ಯಾವುದೂ ಅವ್ರು ರೈತರಿಗೆ ಕೊಡೋದಿಲ್ಲ, ಕೊಡೋದೂ ಇಲ್ಲ.
ಈಗ 4 ರೂಪಾಯಿ ನೇರವಾಗಿ ಕೊಡ್ತೀವಿ ಅವ್ರಿಗೆ ಅಂತ.
ನಾ ಆಗಲೂ ಕೊಡೋದಿಲ್ಲ ಸರ್, ಹಿಂದಿಂದು ಕೊಟ್ಟಿಲ್ಲ, ಇನ್ಯಾವಾಗ ಕೊಡ್ತಾವ್ರೆ ಇವರು?
ಈಗ 5 ರೂಪಾಯಿ ಪ್ರೋತ್ಸಾಹ ಧನ ಅದು ಎಷ್ಟು ವರ್ಷದಿಂದ ಬಂದು
ಪ್ರೋತ್ಸಾಹ ಧನ ಇನ್ನೂ ಕೊಟ್ಟಿಲ್ಲ, ಇನ್ನೂ ರಿಲೀಸ್ ಮಾಡಿಲ್ಲ.
ಅಲ್ಲ, ಈಗ ಬೆಲೆ ಏರಿಕೆ ಮಾಡಿರುವಂಥ ದುಡ್ಡನ್ನ ನಿಮ್ಮ ಅಕೌಂಟ್ಗೆ ನಿಮಗೆ ಬರುತ್ತೆ, ಅದು ಪ್ರೋತ್ಸಾಹಧನವಾಗಿ ಬರುತ್ತೆ ಅಂತ ಹೇಳ್ತೀವಿ.
ಹಾಂ,
ಇದು ಒಳ್ಳೆ ಅಲ್ಲ, ಅದು ಒಳ್ಳೆ ಬೆಳವಣಿಗೆ ಅಲ್ವಾ ಅದು ಸದ್ಯಕ್ಕೆ?
ಹೇಳ್ತಿದ್ದಾರೆ ಅಷ್ಟೇ ಸರ್, ಕೊಡಬೇಕಲ್ಲ. ಎಷ್ಟು ಒಂದು ವರ್ಷದಿಂದ ಕೊಟ್ಟಿಲ್ಲ, ಇನ್ನು ಏನು ಕೊಡ್ತಾರೆ ಅವರು?
ಹಾಂ,
ಸುಮ್ಮನೆ ಅಂತಿರ್ತಾರೆ, ಮಾತಾಡ್ತಿರ್ತಾರೆ.
ಬರೀ ಮೂಗು
ರೈತರಿಗೆ ಮೋಸ ಮಾಡ್ತಿರೋ ಹಂಗೆ ಇನ್ಯಾರಿಗೂ ಮಾಡ್ತಾಯಿಲ್ಲ. ಯಾಕೆ ಅಂದರೆ ರೈತರು ಏನೋ ನಿಂತ್ಕೊಂಡು ಒಂದು ಅಪಂಡ್ ಮಾಡ್ತಾಯಿಲ್ಲ.
ಅಲ್ಲ, ಸರ್ಕಾರ ಈಗ ರೈತರ ಮೂಗಿಗೆ ತುಪ್ಪ ಸೋರ್ತಾ ಇದೆಯಾ?
ತುಪ್ಪ ಅಷ್ಟೇ, ನೋಡೋಕ್ಕೆ ಮಾತ್ರ ಅಷ್ಟೇ.
ಹಾಂ
ರೈತರು ಕೊಡ್ತಾಯಿದ್ದೀವಿ ಕೊಡ್ತಾಯಿದ್ದೀವಿ ಅಂತ ಮೇಲ್ಗಡೆ ಹೇಳ್ಕೊತಿರ್ತಾರೆ. ಅಂಕಿ ಅಂಶದಲ್ಲಿ ಯಾವುದೇ ಕಾರಣಕ್ಕೂ ಕೊಡ್ತಾಯಿಲ್ಲ. ಯಾಕೆಂದರೆ ಈಗ ಅಲ್ಲಿ 31 ರೂಪಾಯಿ ಅವ್ರಿಗೆ ಕೊಡ್ತಾ ಇರೋದು ನಮಗೆ ಈಗ ರೇಟ್ಗಿಂತ 31 ರೂಪಾಯಿ.
ಹಾಂ ಹಾಂ
ಇವ್ರು ಎಷ್ಟಕ್ಕೆ ಮಾರ್ತಾಯಿದ್ದಾರೆ ಸರ್? ಎಷ್ಟಕ್ಕೆ ಮಾರ್ತಾಯಿದ್ದಾರೆ?
46, ಈಗ 45.
ಹಾಂ, ಮಾರ್ತಾಯಿದ್ದಾರೆ. ಅದು ಸಬ್ಸಿಡಿ ಕೊಡ್ತೀನಿ ಅಂತೇಳಿ ಇಲ್ಲಿವರೆಗೂ ಕೊಟ್ಟಿಲ್ಲ.
ಹಾಂ, ಪ್ರೋತ್ಸಾಹ ಧನ.
ನಾನು ಒಬ್ಬ ಸೊಸೈಟಿ, ನಾನು ಊರ ಹತ್ರ, ನಮ್ಮ ಬನ್ನೂರ ಹತ್ರ ಊರು, ಹಾಲು ಉತ್ಪಾದಕರು ಇಲ್ಲಿ ಸೇರಿದವರು.
ನೀವು ಹಾಲು ಉತ್ಪಾದಕರು. ಹಾಂ ಹಾಂ ಎಷ್ಟು ವರ್ಷದಿಂದ ಬಂದಿಲ್ಲ ನಿಮಗೆ ಆ ಪ್ರೋತ್ಸಾಹ ಧನ?
ಅಯ್ಯೋ, ನಾನು ಅಧ್ಯಕ್ಷನಾಗಿದ್ದವನು, ಎಲ್ಲ ಆಗಿದ್ದವನು. ಇವರಿಂದ ಕಮೆನ್ಸ್ ಆಯಿತು, ಯಡಿಯೂರಪ್ಪಯಿಂದ ಕಮೆನ್ಸ್ ಆಯಿತು ಪ್ರೋತ್ಸಾಹಧನ 4 ರೂಪಾಯಿ ಕಂಟಿನ್ಯೂ ಆಗಿ ಹಿಂಗೆ ಹಿಂಗೆ ಮಾಡ್ಕೊ ಬಂದರು.
ಹಾಂ ಹಾಂ
ಯಾವುದು ಅವಾಗ ಹಿಂದೆಲ್ಲ ಕೊಟ್ಟಿದ್ದಾರೆ, ಇಲ್ಲ ಅಂತ ಅಲ್ಲ. ಆಮೇಲೆ ರೈತರಿಗೆ 4,000 ರೂಪಾಯಿ ಕೊಡ್ತಾಯಿದ್ರು ಯಡಿಯೂರಪ್ಪ ಹಿಂದೆ. ಯಾರು ಮೋದಿ 6,000 ಕೊಟ್ಟಾಗ ಇವ್ರು 4,000 ರೂಪಾಯಿ ಎಕ್ಸ್ಟ್ರಾ ಕೊಡ್ತಾಯಿದ್ರು. ಇವ್ರು ಬಂದ ತಕ್ಷಣವೇ ಅದನ್ನು ಮನ್ನಾ ಮಾಡಿ ಸ್ಟಾಪ್ ಮಾಡಿದ್ರು. ಇವ್ರು ರೈತರಿಗೆ ಉದ್ಧಾರ ಮಾಡ್ತಾರಾ? ಆಮೇಲೆ ಬೆಳೆಗಳು ಏನು ಕೊಡ್ತಾರೆ? ಇಷ್ಟು ಕೊಡ್ತೀವಿ ಅಂತ ಹೇಳ್ತಾರೆ. 20,000 ರೂಪಾಯಿ ಕೊಡ್ತೀನಿ ಅಂದರೆ ಅಲ್ಲಿ ಯಾವ ಅಪ್ಲೈ ಮಾಡ್ಬೇಕಲ್ಲ, ನಮ್ಗೆ ಡೈರೆಕ್ಟಾಗಿ ನಮ್ಗೆ ಅಕೌಂಟ್ಗೆ ಹಾಕ್ಬೇಕಲ್ವ? ಅಲ್ಲಿ ಹೋಗಿ ಅಪ್ಲೈ ಮಾಡಿ ಅದೆಲ್ಲ ಮಾಡಿದ್ರೆ 20,000 ರೂಪಾಯಿಗೆ 10,000 ರೂಪಾಯಿ ತೀರೋಯ್ತದೆ, ಇನ್ನು 10,000 ರೂಪಾಯಿ ಉಳ್ಕೊಳ್ಳೋದು. ಇದು ಬೇಕಾ? ಬೇಕಾ ಸರ್? ಇದು ರೈತ ಅಂತ ಗೊತ್ತಿಲ್ವಾ? ಎಲ್ಲ ರೆಕಾರ್ಡ್ಸ್ ತಗೊಂಡು ಡೈರೆಕ್ಟಾಗಿ ಹಾಕ್ಬೋದಲ್ಲ ಅವ್ರ ಅಕೌಂಟ್ಗೆ. ಈಗ ಮೋದಿದು ಡೈರೆಕ್ಟಾಗಿ 6,000 ರೂಪಾಯಿ ನಮ್ಮ ಅಕೌಂಟಿಗೆ ಬರ್ತದೆ. ಇವರು ಅದೇ ರೀತಿ ಮಾಡೋದಕ್ಕಾಗೋದಿಲ್ವಾ? ಇವರು ಆ ಥರ ಮಾಡೋದಿಲ್ಲ. ಮೂಗು ಹೇಳ್ತಾರೆ ಅಷ್ಟೇ ಹೊರತು ಏನು ಮಾಡೋದಿಲ್ಲ. ಆ ಮನ್ನಾ ಮಾಡ್ತೀನಿ ಅಂತ ಹೇಳ್ತಾರೆ, ಅದಕ್ಕೆಲ್ಲ ರೆಕಾರ್ಡ್ಸ್ ಕೊಡಿ ಅಂತ ಹೇಳ್ತಾರೆ. ಅವ್ರಿಗೆ ಅಷ್ಟು ದುಡ್ಡು ಕೊಡಬೇಕು. ಹಾಂ, ಇದನ್ನು ಯಾರೂ ಪ್ರೂಫ್ ಮಾಡೋಕ್ಕಾಗೋದಿಲ್ಲ. ಯಾಕೆಂದರೆ ಅದನ್ನು ನಾವೇನು ಇದರಲ್ಲೇನು ಕೊಡೋದಿಲ್ಲ.
ಓಕೆ,
ಎಲ್ಲ ಬರೀ ಇದೆ ರೀ, ಎಲ್ಲ ಹೇಳ್ತಾರೆ, ಬರೀ ಮೋಸ, ಬರೀ ಆಶ್ವಾಸನೆ ಅಷ್ಟೇ, ಬರೀ ಮೋಸ.
ಬರೀ ಆಶ್ವಾಸನೆ ಕೊಡ.
ಡೈರೆಕ್ಟಾಗಿ ಹಾಕಿ ನೀವು ಅವ್ರ ಅಕೌಂಟ್ಗೆ, ರೈತ ಅಂತ ಗೊತ್ತಿಲ್ವಾ ನಿಮಗೆ? ಅವ್ನು ಪೂರ್ತಿ ಡೀಟೇಲ್ಸ್ ತೊಗೊಳ್ಳಿ, ಹಾಕಿ ಡೈರೆಕ್ಟಾಗಿ. ಹಾಂ, ಎಲ್ಲ ಈ ಥರನೇ ಮಾಡೋದು. ತೋಟಗಾರಿಕೆ ಇಲಾಖೆ ನಾನು ಸಬ್ಸಿಡಿ ಕೊಡ್ತೀನಿ ಅಂತಾರೆ, ಇದಕ್ಕೆ ಸಬ್ಸಿಡಿ ಕೊಡ್ತೀನಿ ಅಂತಾರೆ. 60,000 ರೂಪಾಯಿ ಕೊಡ್ತೀನಿ ಹನಿ ನೀರಾವರಿಗೆ. 60,000 ರೂಪಾಯಿ ಕೊಟ್ಟರೆ 20,000 ರೂಪಾಯಿ ಖರ್ಚಾಗಿರುತ್ತೆ. ನೀವು ರೈತರು ಅಂತ ಗೊತ್ತಾಯ್ತಲ್ವ, ಡೈರೆಕ್ಟಾಗಿ ಹಾಕಿ.
ಅವ್ರ ಅಕೌಂಟ್ಗೆ ನೀವು ಹಾಕಿ. ಎಲ್ಲ ತಿಂದ್ಬಿಟ್ಟು ಬರೀ ಇದನ್ನು ಒರೆಸ್ತಾರಲ್ಲ, ಹಂಗೆ ಮಾಡ್ಕೊಂಡು ಇವರು ಮಾಡೋದು ಏನಿದೆ ಸರ್? ಅದನ್ನು ನಾನು ಹೇಳ್ತಾ ಇರೋದು. ಡೈರೆಕ್ಟಾಗಿ ಅವ್ರು ರೈತರು ಅಂದರೆ ಒಂದು ಏನೋ ಒಂದು ಮಾಡ್ಕೊಂಡು ಅವ್ರ ಅಕೌಂಟಿಗೆ ಡೈರೆಕ್ಟ್ ಹಾಕಿ.